ಹಲೋ ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ ಸಿನಿಬಂಧ 12. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಭೈರಪ್ಪನವರ ಕಾದಂಬರಿ ಚಿತ್ರದಿಂದ ವಿಷ್ಣುವರ್ಧನ್ ಚಿತ್ರರಂಗಕ್ಕೆ ಬಂದದ್ದು. ವಂಶವೃಕ್ಷ. ರಾಜ್ಕುಮಾರ್ ಅವರ ಕೊನೆಯ ಚಿತ್ರ ವಿಜಯ ಸಾಸನೂರ್ ಕಾದಂಬರಿ. ಶಬ್ದವೇಧಿ. ಸ್ವೀಟಿ ನನ್ನ ಜೋಡಿ ಚಿತ್ರದಿಂದ ಕಮ್ಬ್ಯಾಕ್ ಮಾಡಿದ ನಟಿ ನಿರ್ಮಾಪಕಿ. ರಾಧಿಕಾ. ಬಂಗಾರದ ಮನುಷ್ಯ ಚಿತ್ರದಲ್ಲಿ ಡಾಕ್ಟರ್ ರಾಜ್ ಅಭಿನಯಿಸಿದ ಪಾತ್ರದ ಹೆಸರು. ರಾಜೀವ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ಎಂದಾಗ ಮಂಜುಳಾ ಲಕ್ಷ್ಮಿ ಆದರೆ ಆರತಿ ಹೀಗಾದರು. ವಸಂತ. ಮುರಳಿ ಸುಧಾರಾಣಿ ಚಿತ್ರ ನೋಡಲು ದೇವ ಯುಗಯುಗದಲ್ಲೂ ತಾನೇ ಹುಟ್ಟುತ್ತೇನೆ ಎಂದ. ಸಂಭವಾಮಿ. ಲೋಕೇಶ್ ವಿನಯ ಪ್ರಸಾದ್ ನಟಿಸಿದ ಬೂದ್ಯಾವಿ ಹಾಡು, ಇಳೆಯರಾಜ ಸಂಗೀತ. ಭೂಮಿಗೀತ. ಫಣಿಯಮ್ಮಗೆ ಆಕ್ಷನ್ ಕಟ್ ಹೇಳಿದ ಕನ್ನಡದ ಮೊದಲ ಮಹಿಳಾ ನಿರ್ದೇಶಕಿ ಪ್ರೇಮ ಡ್ಯಾಶ್.
Karanth. ತುಂಬಿದ ತುಟಿಯಲ್ಲಿದೆ ಸವಿಜೇನಿನ ಟ್ಯಾಂಕು ಎಂದ ಕರ್ಪೂರದ ಗೊಂಬೆ ವೈಯಾರಿ. ರಂಭೆ. ದಿಗಂತ್, ರಂಜನಿ, ಐಂದ್ರಿತಾ ರೈ ಇದ್ದರೂ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ ಡ್ಯಾಶ್ ಎಂದರು. ಕ್ಷಮಿಸಿ. ಏಳು ಶಿವ ಎಂದು ಹಾಲುಂಡ ತವರಿನಲ್ಲಿ ಆರಾಧನೆ ಮಾಡಿದ ವಿಷ್ಣು ನಾಯಕಿ. ಸಿತಾರ. ನಾಗ್ ಸಹೋದರರು ಭವ್ಯ ಗಾಯತ್ರಿ ಜೊತೆ ನಟಿಸಿದ ಚಿತ್ರ ಅಮ್ಮನಾಗಿ ಬಂತು. ತಾಯಿ. ಅಜಯ್ ರಾವ್, ಹರ್ಷಿಕಾ ಪೂಣಚ್ಚ ಎರಡಿಲ್ಲ ಒಂದೇ ಎಂದಾಗ ಬಂದ ಚಿತ್ರ. ಅದ್ವೈತ. ಅನೀಶ್, ಅದಿತಿ ರಾವ್, ಕೃಷಿ ತಾಪಂಡ ನಟನೆ, ನಾರ್ವೆಯಲ್ಲೂ ಶೂಟಾದ ಚಿತ್ರ. ಅಕಿರಾ. ಚಿರಂಜೀವಿ ಸರ್ಜಾ, ತಾನ್ಯಾ ಹೋಪ್, ಛಾಯಾ ಸಿಂಗ್ ಧರಿಸಿ ಬಂದ ಪೊಲೀಸ್ ಬಟ್ಟೆ. ಖಾಕಿ. ಬಂಗಾರದ್ದಾಗಿ ಶರಗಳದ್ದಾಗಿ ಮೂಡಿಬಂದ ಪ್ರಾಣಿಗಳ ಬೋನು. ಪಂಜರ. ಗುರು, ಇತಿ ಆಚಾರ್ಯ, ಸಂಜನಾ, ಸಾಧು ಕೋಕಿಲಾ ನಟನೆಯ ಮೋಸದ ನಾಮ ತೀಡುವ ಚಿತ್ರ.
ಪಂಗನಾಮ. ದ್ವಾರಕೀಶ್ ಆಕ್ಷನ್ ಕಟ್ನಲ್ಲಿ ರವಿಚಂದ್ರನ್ ರಸಾನುಭವಿಯಾಗಿ ಬಂದರು. ರಸಿಕ. ತಿರುಗುಬಾಣ ಚಿತ್ರದಲ್ಲಿ SPB ಧ್ವನಿಯಲ್ಲಿ ಡ್ಯಾಶ್ ಸ್ವರ್ಗದ ಸೀಮೆ ಕಾವೇರಿ ಹುಟ್ಟಿದ ನಾಡು. ಕರುನಾಡು. ನಮ್ರತಾ ಶಿರೋಡ್ಕರ್ ಚಿತ್ತದ ಕಳ್ಳ ರವಿಚಂದ್ರನ್. ಚೋರ. ಪಾಪಕ್ಕೆ ಶಿಕ್ಷೆ ನೀಡುವ ಲೋಕ ತೋರುವ ಕಾರ್ತಿಕ್ ಮೋಹನ್ ಜುನೇಜಾ ಚಿತ್ರ. ನರಕ. ಪಲ್ಲವಿ ಅನುಪಲ್ಲವಿ ಚಿತ್ರದಲ್ಲಿ ಇಳೆಯರಾಜ ಸಂಗೀತಕ್ಕೆ ನಗುತ್ತಾ ಬಂದ ಕಣ್ಣು. ನಯನ. ರಾಜ್ಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿ ತಂದು ಲೋಕವೆಲ್ಲ ತುಂಬಿದ ಜೀವನ ಚೈತ್ರದ ಹಾಡು. ನಾದಮಯ. ದೇವೀರಿ ಪ್ರೀತಿ ಪ್ರೇಮ ಪ್ರಣಯಗಳ ನಿರ್ದೇಶಕಿ ಲಂಕೇಶ್ ಪುತ್ರಿ. ಕವಿತಾ. ಭ್ರಷ್ಟಾಚಾರದ ವಿರುದ್ಧ ಸಾಹಸ ಸಿಂಹ ಕಟ್ಟಿದ ಫೌಜು.
ವಿಷ್ಣುಸೇನ. ಎಲ್ಲ ದೇವನ ಕಲೆ ಎಂದೇ ನೀ ತಿಳಿ, ಅದರಿಂದ ನೀ ಕಲಿ, ನಗು ಡ್ಯಾಶ್ ನಲಿ ನಲಿ. ನಗುತ್ತಾ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.